ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ ವಿಷಯ ಬಂದು ಶುಂಠಿಯ ಬಿತ್ತನೆ ಸಮಯದಲ್ಲಿ ಮಣ್ಣಿಗೆ ಸೇರಿಸಬೇಕಾದ ಪೋಷಕಾಂಶಗಳು ಅಂತ ಹೆಡ್ಲೈನ್ ಇದೆ. ನಮ್ಮ ಎಲ್ಲ ಅಡಿಕೆ ಮತ್ತು ಕಾಳುಮೆಣಸು ಶುಂಠಿಯ ಮುಂದುವರೆದ ಭಾಗವಾಗಿ, ಸರಣಿಯ ಮುಂದುವರೆದ ಭಾಗವಾಗಿ ಈ ವಿಡಿಯೋನ ನಾನು ಪ್ರಸ್ತುತಪಡಿಸ್ತಾ ಇದ್ದೇನೆ. ವಿಶೇಷವಾಗಿ ನಾವು ಹೋದ ವರ್ಷದಿಂದನೇ ಶುರು ಮಾಡಿಕೊಂಡಾಗ ಪ್ರತಿಯೊಂದು ಹಂತದಲ್ಲೂ ಪ್ರತಿ ಹಂತದಲ್ಲಿ ಪ್ರತಿಯ ವಿಷಯದನ್ನು ನಾವು ಸರಣಿ ವಿಡಿಯೋಗಳ ಮೂಲಕ ತಮ್ಮ ಮುಂದೆ ಇಡ್ತಾ ಬಂದಿದ್ದೇವೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಸಂಪೂರ್ಣವಾಗಿ ದೊರೆತಿದೆ. ಅದಕ್ಕೋಸ್ಕರ ತಮ್ಮೆಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಷಯಕ್ಕೆ ಹೋಗೋದಾದ್ರೆ, ನಮಗೆ ಬಿತ್ತನೆ ಸಮಯದಲ್ಲಿ ಅಥವಾ ಶುಂಠಿಯನ್ನು ನಾಟಿ ಮಾಡುವ ಸಮಯದಲ್ಲಿ ನಾವು ಮಣ್ಣಿಗೆ ಸೇರಿಸಬೇಕಾದ ಪೋಷಕಾಂಶಗಳು ಏನೇನು ಅನ್ನೋದ್ರ ಬಗ್ಗೆ ನಾವು ವಿಸ್ತೃತವಾಗಿ ತಿಳಿದುಕೊಳ್ತಾ ಹೋಗೋಣ. ಎಲ್ಲದಕ್ಕಿಂತ ಮುಂಚೆ ಹಾಗೆ ಪ್ರತಿ ಬಾರಿ ಹಾಗೆ ಇವಾಗಲೂ ಸಹಿತ ಇದಿಷ್ಟನ್ನು ನಾವು ನಿರ್ಧರಿಸೋದು ಸಾಯಿಲ್ ಟೆಸ್ಟ್ ಮೇಲೆ. ಸಾಯಿಲ್ ಟೆಸ್ಟ್ ಮಾಡಿಸಿದಾಗ ನಮಗೆ ಸಾಯಿಲ್ ಟೆಸ್ಟ್ ರಿಪೋರ್ಟ್ ಸಿಗುತ್ತೆ, ಮಣ್ಣು ಪರೀಕ್ಷಾ ವರದಿ ಸಿಗುತ್ತೆ. ಮಣ್ಣು ಪರೀಕ್ಷೆದು ಈ ಮಣ್ಣು ಪರೀಕ್ಷಾ ವರದಿಯನ್ನು ಅನಲೈಸ್ ಮಾಡ್ಕೋಬೇಕು. ಅನಲೈಸ್ ಮಾಡ್ಕೊಳ್ಳೋದ್ರ ಮೂಲಕನೇ ನಾವು ಮಾತ್ರ ಸರಿಯಾದ ಪ್ರಮಾಣದಲ್ಲಿ ಯಾವ ಯಾವ ಪೋಷಕಾಂಶಗಳು ಬೇಕು ಅನ್ನೋದನ್ನು ನಾವು ನಿರ್ಧಾರ ಮಾಡೋಕ್ಕಾಗತ್ತೆ ಮತ್ತು ಎಷ್ಟು ಪೋಷಕಾಂಶಗಳ ಪ್ರಮಾಣ ಏನು ಬೇಕು ಅನ್ನೋದನ್ನು ನಾವು ನಿರ್ಧಾರ ಮಾಡೋಕ್ಕಾಗತ್ತೆ. ಅದು ಎನ್ ಪಿ ಕೆ ಇರ್ಬೋದು, ಸೆಕೆಂಡರಿ ನ್ಯೂಟ್ರಿಯೆಂಟ್ ಇರ್ಬೋದು, ಮೈಕ್ರೋ ನ್ಯೂಟ್ರಿಯೆಂಟ್ ಇರ್ಬೋದು, ಈ ಅಂಶಗಳಾಯಿತು. ಇದರ ಜೊತೆಗೆ ಸಾಯಿಲ್ ಕಂಡೀಷನರ್ಗಳಾದ ಡೋಲೋಮೈಟ್, ಜಿಪ್ಸಮ್ ಇದನ್ನು ನಾವು ಸೇರಿಸ್ಬೇಕಾ, ಡೋಲೋಮೈಟ್ ಸೇರಿಸ್ಬೇಕಾ, ಜಿಪ್ಸಮ್ ಸೇರಿಸ್ಬೇಕಾ, ಡೋಲೋಮೈಟ್ ಜಿಪ್ಸಮ್ ಅಥವಾ ಎರಡರಲ್ಲಿ ಯಾವುದಾದ್ರೂ ಒಂದು ಸೇರಿಸೋದಾದರೆ ಎಷ್ಟು ಪ್ರಮಾಣದಲ್ಲಿ ಸೇರಿಸಬೇಕು ಅನ್ನೋದನ್ನು ನಾವು ನಿರ್ಧಾರ ಮಾಡಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ಸಾಯಿಲ್ ಟೆಸ್ಟ್ ಅನಿವಾರ್ಯ. ಸಾಯಿಲ್ ಟೆಸ್ಟನ್ನು ದಯವಿಟ್ಟು ಮಾಡಿಸಿ. ಮಣ್ಣು ಪರೀಕ್ಷೆಯನ್ನು, ಮಣ್ಣು ಪರೀಕ್ಷೆಯ ವರದಿಯನ್ನು ಯಾವುದಾದ್ರೂ ತಜ್ಞರ ಹತ್ರ ಅಥವಾ ಅದನ್ನು ಅನಲೈಸ್ ಮಾಡೋಕೆ ಗೊತ್ತಿರೋರ ಹತ್ರ ನೀಟಾಗಿ ಅನಲೈಸಿಸ್ ಮಾಡಿಸ್ಕೊಂಡು ಪ್ರತಿಯೊಂದು ಹಂತದಲ್ಲೂ ಏನೇನು ಪ್ರಮಾಣದ ನಮಗೆ ಬೇಕಾಗ್ಬೋದು ಅನ್ನೋದನ್ನು ಖಚಿತಪಡಿಸಿಕೊಂಡು ಆ ಪ್ರಮಾಣದಲ್ಲಿ ನಾವು ಕೊಟ್ಟಾಗ ನಮಗೆ ಎರಡು ಲಾಭಗಳಿದೆ. ನಮ್ಮ ಧ್ಯೇಯ ನಿಮಗೆ ಚೆನ್ನಾಗಿ ಗೊತ್ತಿದೆ, ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಇಳುವರಿ ತೆಗೆಯೋದು. ಎರಡು ಲಾಭ ಏನು ಅಂತ ಹೇಳಿದ್ರೆ, ಒಂದು, ನಾವು ಸರಿಯಾದ ಪ್ರಮಾಣದಲ್ಲಿ ಬಳಸೋದ್ರಿಂದ ನಮಗೆ ಉತ್ತಮ ಇಳುವರಿ ಬರುತ್ತೆ. ಎರಡನೇದು, ನಾವು ಅಗತ್ಯಕ್ಕೆ ತಕ್ಕಂತೆ ಮಾತ್ರ ಬಳಸೋದ್ರಿಂದ ನಮಗೆ ಖರ್ಚಿನಲ್ಲಿ ಸಾಕಷ್ಟು ಮಿತವ್ಯಯ ಆಗುತ್ತೆ. ಹಾಗೆ ಕಡಿಮೆ ಖರ್ಚು ಅಧಿಕ ಇಳುವರಿ, ಇದೆರಡನ್ನೂ ನಮಗೆ ಈ ರೀತಿ ಮಾಡೋದ್ರಿಂದ ನಮಗೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಇನ್ನು ನಾವು ಏನೇನು ಸೇರಿಸ್ಬೇಕು ಪೋಷಕಾಂಶಗಳು ಅಂತ ಮಾತಾಡಿದ್ದೇವೆ. ಇದರಲ್ಲಿ ಸಾಕಷ್ಟು ವಿಷಯನ ನಾನು ತಿಳಿಸಿದ್ದೇನೆ. ಇದನ್ನು ಒಂದೊಂದಾಗಿ ಕೂಲಂಕುಷವಾಗಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಸ್ನೇಹಿತರೆ, ಸಾಯಿಲ್ ಟೆಸ್ಟ್ ಅಂತ ನಾನು ಹೇಳಿದೆ. ಸಾಯಿಲ್ ಟೆಸ್ಟಲ್ಲಿ ನಾವು ಹಂತ ಹಂತವಾಗಿ ಆ ರಿಪೋರ್ಟನ್ನು ಅನಲೈಸ್ ಮಾಡಿದಾಗ ನಮಗೆ ಮೊದಲನೇದಾಗಿ ಏನು ತಿಳಿದು ಬರುತ್ತೆ ಅಂತ ಹೇಳಿದ್ರೆ, ಸಾಯಿಲ್ ಕಂಡೀಷನರ್ ಬಗ್ಗೆ ನಮಗೆ ತಿಳಿದು ಬರುತ್ತೆ. ಸಾಯಿಲ್ ಕಂಡೀಷನರ್ ಯಾಕೆ ಬೇಕು ನಮಗೆ? ಸಾಯಿಲ್ ಕಂಡೀಷನರ್ ಈಗಾಗಲೇ ನಾನು ಸಾಕಷ್ಟು ವಿಡಿಯೋದಲ್ಲಿ ವಿವರಿಸಿದ್ದೇನೆ, ವಿಡಿಯೋಗಳನ್ನು ಮಾಡಿದ್ದೇನೆ. ನಮ್ಮ ಶುಂಠಿಗೆ ಯೋಗ್ಯವಾದ ಪಿ ಹೆಚ್, ಮಣ್ಣಿನ ರಸಸಾರ ಏನಿರಬೇಕು ಅಂತ ಹೇಳಿದ್ರೆ, ಜನರಲ್ ಆಗಿರ್ತಕ್ಕಂಥ ಐಡಿಯಲ್ ಪಿ ಹೆಚ್ ಏನಿದೆ ಏಳುವರೆ, ನಮಗೆ ಶುಂಠಿಗೆ ಹತ್ತತ್ರ ಆರರಿಂದ ಆರೂವರೆ ತನಕದ ಪಿ ಹೆಚ್ ತುಂಬಾನೇ ಉತ್ತಮವಾಗಿರ್ತಕ್ಕಂಥದ್ದು ಅಂತ ಹೇಳಿ ಪ್ರೂವ್ ಆಗಿದೆ. ಹಾಗಾಗಿ ನಮಗೆ ಆರರಿಂದ ಆರೂವರೆ ಬೇಕು. ಇದು ಐಡಿಯಲ್ ಪಿ ಹೆಚ್ ಇರಬಹುದು, ನಮಗೆ ಆರರಿಂದ ಆರೂವರೆ ಪಿ ಹೆಚ್ ಬೇಕು. ಏಳುವರೆ ಇರೋರು, ಎಂಟೂವರೆ ಇರೋರು ಮತ್ತು ಐದೂವರೆ ಇರೋರು ಏನೇನು ಮಾಡಬೇಕು ಅಂತ ತಮಗೆಲ್ಲ ಮೊದಲೇ ಗೊತ್ತಿದೆ. ಇದಕ್ಕೆ ನಾವು ಡೋಲೋಮೈಟು ಮತ್ತು ಜಿಪ್ಸಮ್ ಹಾಕೋದ್ರ ಮೂಲಕ ನಾವು ಇದನ್ನು ನಾವು ನಮ್ಮ ಪಿ ಹೆಚ್ ಅನ್ನು ನಾವು ಸರಿದೂಗಿಸ್ಕೊಳ್ತೇವೆ. ಸೊ ನಮಗೆ ಸಾಯಿಲ್ ಟೆಸ್ಟಲ್ಲಿ ನಮ್ಮ ಪಿ ಹೆಚ್ ಏನು ಬಂದಿದೆ ಅನ್ನೋದನ್ನು ನಾವು ನಿರ್ಧಾರ ಮಾಡಬೇಕು. ಅದರ ನಂತರ ಅದಕ್ಕೆ ನಾವು ಡೋಲೋಮೈಟ್ ಹಾಕಬೇಕಾ ಜಿಪ್ಸಮ್ ಹಾಕಬೇಕಾ ಅನ್ನೋದನ್ನು ನಾವು ನಿರ್ಧಾರ ಮಾಡಬೇಕಾಗತ್ತೆ. ಇಷ್ಟು ಆದಮೇಲೆ ಇನ್ನೊಂದು ಪ್ರಶ್ನೆ ಬರುತ್ತೆ, ಜೋ ಡೋಲೋಮೈಟ್ ಅಥವಾ ಜಿಪ್ಸಮನ್ನು ಎಷ್ಟು ಪ್ರಮಾಣದಲ್ಲಿ ಹಾಕಬೇಕು ಅಂತೇಳಿ. ಅದಕ್ಕೆ ನಾನು ನಿಮ್ಗೆ ಹೇಳಿದ್ದು soil test compulsory. Soil test ರಿಪೋರ್ಟನ್ನು analyse ಮಾಡ್ಕೋಬೇಕು ನಾವು ಸರಿಯಾಗಿ, ಅಥವಾ ಯಾವ್ದಾದ್ರು ತಜ್ಞರಿಂದ ಅದನ್ನು ನಾವು ತಿಳಿಸ್ಕೋಬೇಕು, ಏನೇನಿದೆ ಅನ್ನೋದನ್ನು ನಾವು ತಿಳಿಯಪಡಿಸ್ಕೋಬೇಕು. ಅದರ ಪ್ರಮಾಣದಲ್ಲಿ ಅದರಲ್ಲಿ ಏನೇನು ರಿಪೋರ್ಟ್ಗಳು ಬಂದಿದೆ, N P K, micronutrient, secondary nutrient ಏನೇನು ರಿಪೋರ್ಟ್ ಬಂದಿದೆ ಅದರ ಆಧಾರದಲ್ಲಿ ಆ ಪ್ರಮಾಣವನ್ನು ನಾವು ನಿಗದಿ ಮಾಡ್ಬೋದು. ಎಕರೆಗೆ ಒಂದು ಟನ್ ಹಾಕಿ, ಎಕರೆಗೆ ಎರಡು ಟನ್ ಹಾಕಿ ಹಾಗಿಲ್ಲ. ಪ್ರತಿ ಕೃಷಿ ಭೂಮಿನೂ ಪ್ರತಿ ಭೂಭಾಗನೂ ವಿಶೇಷವಾಗಿದೆ. ಕರ್ನಾಟಕದ ಎಲ್ಲ ಭಾಗಗಳಿಂದ ನಮಗೆ ಸಾಯಿಲ್ ಟೆಸ್ಟ್ ರಿಪೋರ್ಟ್ಗಳು ಬರ್ತದೆ. ನಾವು ಅನಲೈಸ್ ಮಾಡಿದಾಗ ತುಂಬಾನೇ ರೋಚಕವಾಗಿರ್ತಕ್ಕಂಥ, ತುಂಬ ವಿಶೇಷವಾಗಿರ್ತಕ್ಕಂಥ ಸಾಯಿಲ್ ಟೆಸ್ಟ್ ರಿಪೋರ್ಟ್ಗಳನ್ನು ನಾವು ನೋಡಿದ್ದೇವೆ. ಆ ಪ್ರಮಾಣದಲ್ಲಿ ಅದನ್ನು ಸರಿಯಾಗಿ ಮಾರ್ಗದರ್ಶನ ಮಾಡೋದು, ಮಾರ್ಗದರ್ಶನ ತೆಗೆದುಕೊಳ್ಳೋದ್ರ ಮೂಲಕ ನಾವು ಸರಿಯಾದ ಪ್ರಮಾಣದಲ್ಲಿ ನಾವು ಮೂಲ ವಸ್ತುವನ್ನು ಬಳಸೋದು ಹಾಗೂ ಕಡಿಮೆ ಖರ್ಚಿನಲ್ಲಿ ಕೃಷಿ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಮತ್ತು ಹೆಚ್ಚಿಗೆ ಇಳುವರಿ ಪಡೀಲಿಕ್ಕೆ ಅನುಕೂಲ ಆಗುತ್ತೆ. ಪ್ರಮಾಣದ ಬಗ್ಗೆ ಮುಂದೊಂದು ದಿವಸ ನಾವು ವಿಸ್ತೃತವಾಗಿ ಚರ್ಚೆ ಮಾಡೋಣ ಸ್ನೇಹಿತರೆ. ಈಗ ನಮಗೆ ಮೊದಲನೇದಾಗಿ ನಾವು ಸಾಯಿಲ್ ಕಂಡೀಷನರ್ ಬಗ್ಗೆ ತಿಳಿದುಕೊಂಡ್ವಿ. ಇನ್ನು ಎರಡನೇದಾಗಿ ನಮಗೆ ಮೂಲ ಗೊಬ್ಬರ ಏನಿದೆ, ಬ್ಯಾಸಲ್ ಡೋಸ್ ಏನಿದೆ ಅದ್ರ ಬಗ್ಗೆ ತಿಳಿದುಕೊಳ್ಳೋಣ. ಬ್ಯಾಸಲ್ ಡೋಸ್ ಬಗ್ಗೆ ನಾವು ತಿಳ್ಕೊಳ್ಳೋಣ. ನಮ್ಮ ಅಭಿಪ್ರಾಯದಲ್ಲಿ, ನಮ್ಮ ಇಲ್ಲಿಯ ತನಕದ ಕೃಷಿ ಅನುಭವದಲ್ಲಿ ನಾವು ಶುಂಠಿ ಕೃಷಿಗೆ ಡಿ ಎ ಪಿಯನ್ನು ಮೂಲ ಗೊಬ್ಬರವಾಗಿ ನಾವು ಬಳಸೋದಿಲ್ಲ ಸ್ನೇಹಿತರೆ. ಶುಂಠಿಗೆ ನಾವು ಡಿ ಎ ಪಿನ ಮೂಲ ಗೊಬ್ಬರದಲ್ಲಿ ಬಳಸೋದಿಲ್ಲ. ಶುಂಠಿ ಹುಟ್ಟಿದ ನಂತರ ಲಕ್ಷಣಾಧಾರಿತವಾಗಿ ಅನಿವಾರ್ಯ ಸಂದರ್ಭದಲ್ಲಿ ಅವಶ್ಯಕತೆ ಇದೆ ಅಂದಾಗ ಮಾತ್ರ ಅಲ್ಪ ಪ್ರಮಾಣದಲ್ಲಿ ನಾವು ಡಿ ಎ ಪಿನ ಬಳಸ್ತೇವೆ. ಸೊ ಡಿ ಎ ಪಿ ಬಳಸೋದು ಇಲ್ಲಿ ನಮಗೆ ಮೂಲ ಗೊಬ್ಬರದಲ್ಲಿ ರೋಲ್ಡ್ ಔಟ್ ನಮ್ಮ ಪ್ರಕಾರ ಹಾಗೆ ಮಾಡಬೇಕಾಗ್ತದೆ. ಅದಕ್ಕೆ ಕಾರಣಗಳು ಇದೆ, ಸ್ಪಷ್ಟವಾಗಿ ನಾನು ತಿಳಿಸ್ಕೊಡ್ತೇನೆ ನಿಮಗೆ. ಮತ್ತೆ ಎಲ್ಲಿ ಹೋಗುತ್ತೆ, ಸಾಯಿಲ್ ಟೆಸ್ಟ್ಗೆ ಬರುತ್ತೆ. ನಮ್ಮ ಪಿ ಹೆಚ್ ಏನಿದೆ ಅದರ ಮೇಲೆ ನಿರ್ಧಾರ ಆಗುತ್ತೆ. ಅದರ ಮೇಲೇನೆ ನಮಗೆ ಎಸ್ ಎಸ್ ಪಿ ಬಳಸಬೇಕಾ, ರಾಕ್ ಫಾಸ್ಫೇಟ್ ಬಳಸಬೇಕಾ ಅನ್ನೋ ಪ್ರಶ್ನೆ ಹುಟ್ಟುತ್ತೆ ಸ್ನೇಹಿತರೆ. ಎಸ್ ಎಸ್ ಪಿ ಯಾರ್ಯಾರ್ದೆಲ್ಲ ಪಿ ಹೆಚ್ ಏಳು ಅಥವಾ ಏಳುವರೆಗೆ ಹೆಚ್ಚಿಗೆ ಇದೆ ಅವ್ರು ಬಳಸಬೇಕು. ರಾಕ್ ಫಾಸ್ಫೇಟ್ ಯಾರದ್ದು ಆರೂವರೆಗಿಂತ ಕಡಿಮೆ ಇದೆ ಅವ್ರು ಬಳಸಬೇಕು. ಮತ್ತೆ ಇಲ್ಲೂ ಅದೇ ಪ್ರಶ್ನೆ ಬರುತ್ತೆ, ರಾಕ್ ಫಾಸ್ಫೇಟ್ ಅಥವಾ ಸಿಂಗಲ್ ಸೂಪರ್ ಫಾಸ್ಫೇಟ್ ಅನ್ನು ನಾವು ಬಳಸ್ತಾ ಇರುವಾಗ ಸಿಂಗಲ್ ಸೂಪರ್ ಫಾಸ್ಫೇಟ್ ಅನ್ನು ನಾವು ಎಷ್ಟು ಮೂಟೆ ಹಾಕಬೇಕು ಒಂದು ಎಕರೆಗೆ, ಅಥವಾ ರಾಕ್ ಫಾಸ್ಫೇಟ್ ಅನ್ನು ನಾವು ಎಷ್ಟು ಮೂಟೆ ಹಾಕಬೇಕು ಒಂದು ಎಕರೆಗೆ ಅಂತ. ಮತ್ತೆ ನಾವು ಅಲ್ಲಿಗೆ ವಾಪಸ್ ಸಾಯಿಲ್ ಟೆಸ್ಟ್ಗೆ ಹೋಗಬೇಕು, ಅಲ್ಲಿ ರಿಪೋರ್ಟ್ ಅನಲೈಸ್ ಮಾಡಬೇಕು. ನಮ್ಮ ಮಣ್ಣಲ್ಲಿ ಆಲ್ರೆಡಿ ಸಲ್ಫರ್ ಪ್ರಮಾಣ ಜಾಸ್ತಿ ಇದ್ದಾಗ ನಾವು ಎಷ್ಟು ಎಸ್ ಎಸ್ ಪಿಯನ್ನು ಬಳಸಬೇಕು ಅನ್ನೋದನ್ನ ನಮ್ಮ ವಿವೇಚನೆಗೆ ತಕ್ಕ ಹಾಗೆ ನಾವು ಅದನ್ನು ಬಳಸಬೇಕಾಗತ್ತೆ. ಅದರಿಂದ ಉತ್ತಮ ಇಳುವರಿ ಪಡೆಯಲಿಕ್ಕೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ಸೊ ಬ್ಯಾಸಲ್ ಡೋಸ್ ಬಗ್ಗೆನೂ ನಾವು ತಿಳ್ಕೊಂಡಿದ್ದೇವೆ. ಮೊದಲನೇದಾಗಿ ಸಾಯಿಲ್ ಕಂಡೀಷನರ್ ಬಗ್ಗೆ ತಿಳ್ಕೊಂಡಿದ್ದೇವೆ, ಎರಡನೇದಾಗಿ ಬ್ಯಾಸಲ್ ಡೋಸ್ ಬಗ್ಗೆ ತಿಳ್ಕೊಂಡಿದ್ದೇವೆ ಸ್ನೇಹಿತರೆ. ಎಕ್ಸಾಕ್ಟ್ ನಮಗೆ ಏನಿದೆ ಅಂತ ಹೇಳಿದ್ರೆ ಸಾಯಿಲ್ ಟೆಸ್ಟು ರಿಪೋರ್ಟು ಪಿ ಹೆಚ್ನ ಅನುಕೂಲಕರವಾಗಿ ನಮಗೂ ಪ್ರತಿಯೊಂದನ್ನು ನಾವು ಮಾಡಬೇಕಾಗತ್ತೆ ಸ್ನೇಹಿತರೆ.
ಸಾಯಿಲ್ ಕಂಡೀಷನರು, ಎರಡನೇದರಲ್ಲಿ ನಾವು basaldoseಡೋಸ್ ಬಗ್ಗೆ, ತಳಗೊಬ್ಬರದ ಬಗ್ಗೆ ತಿಳ್ಕೊಂಡಿದ್ದೀವಿ. ಮೂರನೇ ಅಂಶ ಆಗಿ ನಾವು ಸಾವಯವ ಅಂಶದ ಬಗ್ಗೆ ತಿಳ್ಕೊಳ್ಳೋಣ. ಸಾವಯವ ಅಂಶ ನಮಗೆ ಶುಂಠಿ ಕೃಷಿಯಲ್ಲಿ ತುಂಬ ಅನಿವಾರ್ಯ ಸ್ನೇಹಿತರೆ. ಸಾವಯವ ಅಂಶ ಅಂತ ಬರಿತಾ ಇದ್ದೇನೆ, ಸಾವಯವ ಗೊಬ್ಬರ ಅಂತ ನಾನು ಬರ್ದಿಲ್ಲ ಇದರಲ್ಲಿ. ಅದನ್ನು ನಾನು ವಿವರಣೆ ಮುಂದೆ ಕೊಡ್ತಾ ಹೋಗ್ತೇನೆ ನಿಮಗೆ. ನಮಗೆ ಸಾವಯವ ಅಂಶ ತುಂಬಾನೇ ಅನಿವಾರ್ಯವಾಗಿದೆ. ಉತ್ತಮವಾದ ಇಳುವರಿ ಪಡೀಲಿಕ್ಕೆ ನಮಗೆ ಸಾವಯವ ಅಂಶ ತುಂಬ ಮುಖ್ಯ ಆಗ ಸ್ನೇಹಿತರೆ. ಸಾವಯವದಲ್ಲಿ ನಾವು ಮೊದಲನೇದಾಗಿ ಕೋಳಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, ಇತರೆ ಪ್ರಾಣಿಜನ್ಯ ಗೊಬ್ಬರಗಳು. ಇದೇನಿದು ಇತರೆ ಪ್ರಾಣಿಜನ್ಯ ಅಂತ ಹೇಳಿದ್ರೆ ಈಗೆಲ್ಲ ಹೊಸ ಹೊಸದೆಲ್ಲ ಬಂದಿದೆ. ಕುದುರೆ ಗೊಬ್ಬರ, ಹಂದಿ ಗೊಬ್ಬರ, ಬೇರೆ ಬೇರೆ ಗೊಬ್ಬರಗಳು ಬಂದಿದೆ. ಪ್ರಾಣಿಜನ್ಯದ್ದು ಯಾವುದಾದ್ರೂ ಏನೂ ತಪ್ಪಿಲ್ಲ, ಉಪಯೋಗಿಸ್ಬೋದು ಸ್ನೇಹಿತರೆ. ಇದನ್ನು ನಾವು ಕನಿಷ್ಠ ಐದು ಟನ್ನಿಂದ ಎಂಟು ಟನ್ ತನಕ ಎಕರೆಗೆ ಉಪಯೋಗಿಸ್ಬೇಕಾಗತ್ತೆ, ನಾವು ಉಪಯೋಗಿಸಲೇಬೇಕು. ಇದನ್ನು ನಾವು ಶುಂಠಿಯ ಬಿತ್ತನೆಯ ಸಮಯದಲ್ಲೇ ನಾವು ಭೂಮಿಗೆ ಸೇರಿಸ್ಕೋಬೇಕು. ಆಮೇಲೆ ನಮಗೆ ಇದರಲ್ಲಿ ಆಪ್ಷನ್ಸ್ ಇರಲ್ಲ. ಈಗೆಲ್ಲ ತಿಳಿಸ್ತಾ ಇರೋ ಎಲ್ಲ ವಿಷಯಗಳು ಶುಂಠಿಯ ಬಿತ್ತನೆಗೆ ಬಿತ್ತನೆ ಸಮಯದಲ್ಲಿ ಮಣ್ಣಿಗೆ ಸೇರಿಸಬೇಕಾದ ಪೋಷಕಾಂಶಗಳ ಬಗ್ಗೆನೇ ನಾವು ಚರ್ಚೆ ಮಾಡ್ತಾ ಇರೋದು. ಹಾಗೆ ಅದರಲ್ಲಿ ಅಂತ ದೊಡ್ಡ ಕನ್ಫ್ಯೂಷನ್ ಏನು ಬೇಕಾಗಿಲ್ಲ ಸ್ನೇಹಿತರೆ. ಇನ್ನು ಬರೀ ಸಾವಯವ ಅಂಶಗಳನ್ನು ನಾವು ಬಿತ್ತನೆಗೆ ಪೂರ್ವವಾಗಿ ಸೇರಿಸಬೇಕು ಅಂತ ಹೇಳಿದ್ದೀನಿ ಸ್ನೇಹಿತರೆ. ಅದು ಸಹಿತ ಮತ್ತೆ ನಮಗೆ ಸಾಯಿಲ್ ಟೆಸ್ಟ್ ರಿಪೋರ್ಟ್ ಅಲ್ಲಿ ನಮ್ಮದು ಆರ್ಗಾನಿಕ್ ಕಾರ್ಬನ್ ಏನಿದೆ, ಎಲೆಕ್ಟ್ರಾನಿಕ್ ಕಂಡಕ್ಟಿವಿ ಎಲೆಕ್ಟ್ರಿಕ್ ಕಂಡಕ್ಟಿವಿಟಿ ಏನಿದೆ ಸಾಯಿಲ್ದು, ಅದ್ರ ಮೇಲೂ ನಾವು ಹೆಚ್ಚಿನ ಅಂಶ ಬೇಕಾಗುತ್ತೆ. ಇವತ್ತು ಬಹುಶಃ ನಮ್ಮಲ್ಲಿ ವರ್ಷದ ಮೊದಲನೇ ಮಳೆ ಆಗೋ ಎಲ್ಲ ಲಕ್ಷಣಗಳಿದೆ. ತಮಗೂ ಗುಡುಗು ಕೇಳಿಸ್ತಾ ಇರ್ಬೋದು ಅಂತ ನಾನು ಭಾವಿಸಿದ್ದೀನಿ ಸ್ನೇಹಿತರೆ. ಆದ್ರೆ ಇದ್ರ ಮಧ್ಯದಲ್ಲೇ ನಾವು ವಿಡಿಯೋನ ಮುಂದುವರ್ಸೋಣ. ಸಾವಯವ ಅಂಶದಲ್ಲಿ ನಾವು ಎಂಟರಿಂದ ಕ್ಷಮಿಸಿ ಐದರಿಂದ ಎಂಟು ಟನ್ ಅಷ್ಟು ಕೊಡಬೇಕು ಅಂತ ಹೇಳಿದೀವಿ. ಕೋಳಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಮತ್ತು ಪ್ರಾಣಿಜನ್ಯ ಅಂತ ಬರ್ದಿದ್ದೀವಿ. ಇದರಲ್ಲಿ ಬರೀ ಕೋಳಿ ಗೊಬ್ಬರ ಸಾಕ, ಬರೀ ಕೊಟ್ಟಿಗೆ ಗೊಬ್ಬರ ಸಾಕ ಹಾಗೆ ಕೇಳಿದ್ರೆ ಇಲ್ಲ, ಹಾಗೇನಿಲ್ಲ. ಸಹಜವಾಗಿ ಎಲ್ಲ ರೈತರು ಸಾಮಾನ್ಯವಾಗಿ ಕೋಳಿ ಗೊಬ್ಬರವನ್ನು ಕೊಡ್ತಾ ಇದ್ದಾರೆ. ಒಂದಷ್ಟು ಪ್ರಯತ್ನಗಳು ಮಾಡೋದು ಉತ್ತಮ. ಒಂದು ಅರ್ಧ ಭಾಗದಷ್ಟು ಕೊಟ್ಟಿಗೆ ಗೊಬ್ಬರ, ಅರ್ಧ ಭಾಗದಷ್ಟು ಕೋಳಿ ಗೊಬ್ಬರ ಕೊಡೋದ್ರಿಂದ ತಮಗೆ ಉತ್ತಮವಾದ ಪರಿಣಾಮಗಳು ಬರ್ತದೆ. ಮತ್ತೆ ನಾವು ಕೋಳಿ ಗೊಬ್ಬರ ಉಪಯೋಗಿಸಬೇಕಾದ್ರೂ ಸಹಿತ ಇದರಲ್ಲಿರುವಂತಹ ಕ್ಯಾಲ್ಸಿಯಂನ ಪ್ರಮಾಣವನ್ನ, ಅಂಶವನ್ನ ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಅದು ಒಂದು ಅನಿವಾರ್ಯತೆ ಇದೆ, ಅದನ್ನು ನಾವು ಗಮನಿಸಬೇಕು. ಪ್ರತಿಯೊಂದು ಸೂಕ್ಷ್ಮ ವಿಷಯಗಳನ್ನು ಗಮನಿಸೋದ್ರ ಮೂಲಕ ನಾವು ತುಂಬಾ ಸೂಕ್ತವಾದ ಮತ್ತು ಸೂಕ್ಷ್ಮ ರೀತಿಯಲ್ಲಿ ನಾವು ಶುಂಠಿ ಕೃಷಿಯನ್ನು ಮಾಡೋದ್ರ ಮೂಲಕ ಅತ್ಯಂತ ಕಡಿಮೆ ಮಿತವ್ಯಯದಲ್ಲಿ ಶುಂಠಿ ಕೃಷಿ ಮಾಡಿ ಅತಿ ಹೆಚ್ಚು ಇಳುವರಿ ಪಡೆಯುವ ಪ್ರಯತ್ನನ ನಾವು ಸತತವಾಗಿ ಮುಂದುವರ್ಸೋಕ್ಕೆ ಎಲ್ಲ ರೀತಿಯ ಆವಿಷ್ಕಾರಗಳನ್ನು ಅಥವಾ ಎಲ್ಲ ರೀತಿಯ ಪ್ರಯತ್ನಗಳನ್ನು ನಾವು ಮಾಡಬೇಕು, ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಈ ಎಲ್ಲ ವಿಷಯಗಳು ತಮಗೆ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ. ತಾವು ಹೆಚ್ಚು ಹೆಚ್ಚು ಲೈಕ್ ಮಾಡಿದಷ್ಟು ತಮಗೆ ಪ್ರೋತ್ಸಾಹ ಸಿಗುತ್ತೆ ಮತ್ತು ಅತಿ ಹೆಚ್ಚು ಲೈಕ್ ಮತ್ತು ಕಮೆಂಟ್ ಬಂದಿರತಕ್ಕಂಥ ವಿಡಿಯೋಗಳು ಹೆಚ್ಚಿನ ರೈತರ ತನಕ ತಲುಪಲಿಕ್ಕೂ ಸಹಿತ ಅನುಕೂಲ ಆಗುತ್ತೆ. ಹಾಗಾಗಿ ನನ್ನ ಮನವಿ, ದಯವಿಟ್ಟು ಕಮೆಂಟ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಯಾರೆಲ್ಲ ಸ್ನೇಹಿತರು ಈ ವಿಡಿಯೋಗಳನ್ನು ವೀಕ್ಷಿಸ್ತಿದ್ದೀರಿ ಮತ್ತು ಲೈಕ್ ಮಾಡಿ. ಸೊ ಇದು ನಮಗೆ ಸಾವಯವ ಗೊಬ್ಬರ ಆಯಿತು. ಇನ್ನೂ ಒಂದು ನಮ್ಗೆ ಏನಿದೆ ಅಂತ ಹೇಳಿದ್ರೆ, ಇದು ಅಥವಾ ಇದರಲ್ಲಿ ನನಗೆ ನನಗೆ ಕೋಳಿ ಗೊಬ್ಬರ ಅಥವಾ ಕೊಟ್ಟಿಗೆ ಗೊಬ್ಬರ ಅಥವಾ ಪ್ರಾಣಿಜನ್ಯ ಇತರೆ ಮೂಲಗಳಿಂದ ಇರ್ತಕ್ಕಂಥ ಸಾವಯವ ಗೊಬ್ಬರ ನಂತರ ಇಲ್ಲ ಅಂದರೆ ರಿಲಯಬಲ್ ಸೋರ್ಸ್ ಅಂತ ಏನು ಹೇಳ್ತೀವಿ ಅಂದರೆ ನಂಬಿಕ ನಂಬಲರ್ಹವಾದ ಮೂಲಗಳಿಂದ ಸಿಗ್ತಕ್ಕಂಥ ಪಾಕೆಟ್ ಗೊಬ್ಬರ ಏನು ಬಂದಿದೆ ಅದನ್ನು ಸಾವಯವ ಆರ್ಗಾನಿಕ್ ಮ್ಯಾನ್ಯೂರ್ ಅಂತ ಹೇಳಿದ್ರೆ ವಿಚಿತ್ರ ಅನ್ಸುತ್ತೆ. ಅದು ಆರ್ಗಾನಿಕ್ ಮ್ಯಾನ್ಯೂರ್ ಅಂತ ಹೇಳಲಿಕ್ಕೆ ಬರೋದಿಲ್ಲ, ಅದನ್ನು ನಾವು ಪಾಕೆಟ್ ಗೊಬ್ಬರ ಅಂತ ಹೇಳ್ತೇವೆ. ಆ ಪಾಕೆಟ್ ಗೊಬ್ಬರನು ಉಪಯೋಗಿಸಬಹುದು. ಅದರಲ್ಲಿ ಅದನ್ನು ರಿಲಯಬಲ್ ಸೋರ್ಸಿಂದ ಇರಬೇಕು ಮತ್ತು ವೆಲ್ ಟ್ರೀಟೆಡ್ ಇರಬೇಕು, ಸರಿಯಾಗಿ ಅದು ಟ್ರೀಟ್ ಆಗಿರಬೇಕು. ಉದಾಹರಣೆಗೆ ಹೇಳೋದಾದರೆ ಸಾಕಷ್ಟಿದೆ. ಮತ್ತೆ ನಮ್ಮ ಡಿಸ್ಕ್ಲೈಮರ್ಗೆ ಹೋಗಬೇಕಾಗತ್ತೆ. ನಾವು ಯಾವ ಪ್ರಾಡಕ್ಟನ್ನು ಇಲ್ಲಿ ಎಂಡೋರೋಸ್ ಮಾಡೋದಿಲ್ಲ, ಯಾವ ಪ್ರಾಡಕ್ಟನ್ನು ನಾವು ಪ್ರಮೋಟ್ ಮಾಡೋದಿಲ್ಲ. ಟಾಟಾದವ್ರದ್ದು ಜಿಯೋ ಗ್ರೀನ್ ಇದೆ, ಟಿ ಎಸ್ ಎಸ್ನವ್ರದ್ದಿದೆ, ಮತ್ತು ನಮ್ಮ ಸಾಕಷ್ಟು ಒಳ್ಳೊಳ್ಳೆ ಮಹಾದ ಮಹಾದಂದಿದೆ. ಉಪಯೋಗಿಸೋದಾದರೆ ಅಂದಾಜು ಒಂದು ನಾಲ್ಕು ಟನ್ಗಳಷ್ಟು ಬೇಕಾಗುತ್ತೆ. ಇದು ಪ್ರತಿ ಎಕರೆಗೆ ನಾಲ್ಕು ಟನ್ನಷ್ಟು ನಾವು ಉಪಯೋಗಿಸ್ಬೋದು. ಇದರಲ್ಲೂ ಕೆಲವೊಂದಷ್ಟು ಉತ್ತಮವಾದ ಅಂಶಗಳು ಇದೆ. ಏನಿದೆ ಅಂತ ಹೇಳಿದ್ರೆ, ಇದು ಸಾಕಷ್ಟು ಕಂಪನಿ, ಎಲ್ಲ ಕಂಪನಿಯ ಇದರಲ್ಲಿ ಇದು ನಿಮಗೆ ಕಳೆರಹಿತವಾಗಿರುತ್ತೆ, ಟ್ರೈಕೋಡರ್ಮಾ ಸುಡೋಮನಸ್ಸಿಂದ ಎನ್ರಿಚ್ ಆಗಿರುತ್ತೆ. ಇನ್ನೊಂದಷ್ಟು ಪ್ರಮೇಯಗಳಲ್ಲಿ ನಮಗೆ ಮೈಕ್ರೋಬಲ್ ಆಕ್ಟಿವಿಟಿಯನ್ನು ಹೆಚ್ಚಿಸ್ತಕ್ಕಂತಹ ಕನ್ಸ್ಟೋರಿಯಂಗಳನ್ನು ಸಹಿತ ಒಳಗೊಂಡಿರುತ್ತೆ. ಹಾಗೆ ಅದ್ರ ಕಡೆನೂ ನಾವು ಗಮನ ಕೊಡ್ಬೋದು. ಇದು ಇದು ಅಥವಾ ಇದು ಅನ್ನೋದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಇದು ಎರಡನ್ನೂ ಮಾಡೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಮುಂದುವರೆದು ತುಂಬಾನೇ ಸಾಕಷ್ಟು ಜನ ರೈತರು ಮಾಡಿದ್ದಾರೆ, ತುಂಬಾ ರೇರಾಗಿ ಮಾಡಿದ್ದಾರೆ, ಆದರೂ ಉತ್ತಮವಾದ ಪರಿಣಾಮವನ್ನು ಕೊಟ್ಟಿರ್ತಕ್ಕಂಥದ್ದು ಇನ್ನೊಂದಿದೆ ನಮಗೆ, ಅದು ವರ್ಮಿ ಕಾಂಪೋಸ್ಟ್, ಎರೆಹುಳ ಗೊಬ್ಬರ. ಎರೆಹುಳ ಗೊಬ್ಬರ ಸಾಕಷ್ಟು ಪ್ರಯೋಜನಕಾರಿಯಾಗಿದೆ. ಇದು ನಮಗೆ ಪ್ರಮಾಣದಲ್ಲಿ ಎರಡು ಟನ್ ಮಾತ್ರ ಸಾಕಾಗುತ್ತೆ ನಾವು ವರ್ಮಿ ಕಾಂಪೋಸ್ಟನ್ನು ಉಪಯೋಗಿಸೋದಾದರೆ. ಮತ್ತೆ ಇದಕ್ಕೆ ನಂಬಲರ್ಹ ಮೂಲಕ್ಕೆ ಹೋಗಿ ಅದು ನಿಜವಾದ ವರ್ಮಿ ಕಾಂಪೋಸ್ಟೇ ಆಗಿರಬೇಕು. ವರ್ಮಿ ಕಾಂಪೋಸ್ಟ್ ಅಂತ ಹೇಳಿ ಬೇರೆದು ಕೊಟ್ಟಿದ್ದು ನೀವು ತಂದು ಹಾಕಿದ್ರೆ ಉಪಯೋಗ ಇಲ್ಲ ಸ್ನೇಹಿತರೆ. ಇದಿಷ್ಟು ಸಾವಯವ ಅಂಶಗಳು ನಮಗೆ ಅನಿವಾರ್ಯ. ಶುಂಠಿ ಉತ್ತಮ ಇಳುವರಿಗೆ, ಸದೃಢವಾಗಿರಲಿಕ್ಕೆ, ಆರೋಗ್ಯಕರವಾಗಿರೋ ಶುಂಠಿಗೆ ಮತ್ತು ಆರೋಗ್ಯಕರವಾಗಿರೋದು ಶುಂಠಿ ರೋಗರಹಿತವಾಗಿರ್ತದೆ ಅನ್ನೋದು ತಮ್ಮೆಲ್ಲರಿಗೂ ಗೊತ್ತಿರೋದ್ರಿಂದ ಇದಿಷ್ಟು ಅನಿವಾರ್ಯ. ಬೇವಿನ ಹಿಂಡಿಯನ್ನು ಉಪಯೋಗಿಸ್ಬೇಕಾಗತ್ತೆ. ಹತ್ತತ್ರ ನಾಲ್ಕರಿಂದ ಐದು, ಕ್ಷಮಿಸಿ, ನಮಗೆ ಐದರಿಂದ ಆರು ಕ್ವಿಂಟಾಲಷ್ಟು ಬೇವಿನ ಹಿಂಡಿಯನ್ನು ನಾವು ಆ ಎಕರೆಗೆ ಉಪಯೋಗಿಸ್ಬೇಕು. ಬೇವಿನ ಹಿಂಡಿನಲ್ಲೂ ಮತ್ತೆ ಅದೇ ಸಮಸ್ಯೆ ಇದೆ. ಬೇವಿನ ಹಿಂಡಿ ಉತ್ತಮ ಗುಣಮಟ್ಟದಾಗಿರಬೇಕು, ಅಫೋರ್ಡಬಲ್ ಆಗಿರಬೇಕು. ಆ ಥರದ್ದನ್ನು ಉತ್ತಮ ಸೋರ್ಸ್, ಒಳ್ಳೆ ಒಳ್ಳೆ ಮೂಲಗಳಿಂದ ಮೂಲದಿಂದ ತಂದು ತಾವು ಉಪಯೋಗಿಸು ಉಪಯೋಗಿಸ್ಬೋದು ಸ್ನೇಹಿತರೆ. ಅದರಿಂದ ಸಾಕಷ್ಟು ಅನುಕೂಲಗಳಿದೆ. ಇನ್ನು ಇದಿಷ್ಟು ನಾವು ಹೇಳ್ತಾ ಹೋದ್ರೆ ನಿಮಗೆ ಒಂದು ಸಾಯಿಲ್ ಕಂಡೀಷನರ್ ಆಯಿತು, ಎರಡನೇದು ಬ್ಯಾಸಲ್ ಡೋಸ್ ತಳಗೊಬ್ಬರದ್ದಾಯಿತು, ಮೂರನೇದು ಸಾವಯವ ಅಂಶಗಳ ಗೊಬ್ಬರದ್ದಾಯಿತು. ಈಗ ನಾಲ್ಕನೇ ವಿಷಯ ಬಂದ್ಬಿಟ್ಟು ನಮಗೆ ಶುಂಠಿಯ ಬೆಡ್ ಟ್ರೀಟ್ಮೆಂಟ್ ಇದೆ. ಬೆಡ್ ಟ್ರೀಟ್ಮೆಂಟ್ ಅಲ್ಲ, ಇದು ಶುಂಠಿಗೆ ನಾವು ಬೆಡ್ಗೆ ಏನಿದೆ ಅದಕ್ಕೆ ಉಪಯೋಗಿಸ್ತಕ್ಕಂಥ ಗೊಬ್ಬರದ ಬಗ್ಗೆ ಒಂದಿಷ್ಟು ಮಾಹಿತಿ ಇದೆ ಸ್ನೇಹಿತರೆ. ಈ ಮೊದಲು ತಿಳಿಸಿದ ಎಲ್ಲ ವಿಷಯಗಳು ನಮಗೆ ಶುಂಠಿಗೆ ಬಿತ್ತನೆ ಪೂರ್ವದಲ್ಲೇ ನಾವು ಭೂಮಿ ಸಿದ್ಧತೆಯನ್ನು ಮಾಡಿಕೊಂಡು ಇದನ್ನೆಲ್ಲ ನಾವು ಮಾಡ್ಕೋಬೇಕಾಗತ್ತೆ. ಡೋಲಮೈಟನ್ನು ಹೇಗೆ ಉಪಯೋಗಿಸ್ಬೇಕು, ಜಿಪ್ಸಮನ್ನು ಹೇಗೆ ಉಪಯೋಗಿಸ್ಬೇಕು, ಅದಕ್ಕೆ ನೀರು ಕೊಡ್ಕೋಬೇಕು, ತೇವಾಂಶ ಇರಬೇಕು, ಕೋಳಿ ಗೊಬ್ಬರ ಸಾವಯವ ಗೊಬ್ಬರಗಳನ್ನ ಹಾಕೊಂಡು ರೋಟ್ರಿ ಹೊಡ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಅದು ತಮಗೆಲ್ಲರಿಗೂ ಗೊತ್ತಿದೆ. ನಾನು ತುಂಬ ಡೀಟೇಲಾಗಿ ಹೋದರೆ ವಿಡಿಯೋ ತುಂಬ ದೊಡ್ಡದಾಗುತ್ತೆ ಸ್ನೇಹಿತರೆ. ಇವಾಗ ಬೆಡ್ ಟ್ರೀಟ್ಮೆಂಟ್ಗೆ ಬರೋಣ. ಅಂದರೆ ನಾವು ಶುಂಠಿ ನಾಟಿ ಮಾಡೋ ದಿವಸದಲ್ಲಿ ಏನು ಮಾಡಬೇಕು ಅಥವಾ ಅದರ ಹಿಂದಿನ ದಿವಸ ನಾವು ಏನು ಮಾಡಬೇಕು ಅನ್ನೋದೇನಿದೆ. ಇದಕ್ಕೆ ನಾವು ಪ್ರತಿ ಎಕರೆಗೆ ಇದೆಯಲ್ಲಿ ನಾವೆಲ್ಲ ಮಾತಾಡ್ತಾ ಇರೋದು ಪ್ರತಿ ಎಕರೆಗೆ ಪ್ರತಿ ಎಕರೆಗೆ ನಾಲ್ಕು ಕೆ ಜಿ ಹರಳು ರೂಪದ ಕೀಟನಾಶಕವನ್ನು ಬಳಸಬೇಕು. ಮತ್ತೆ ಡಿಸ್ಕ್ಲೈಮರ್ ಇದೆ, ಇಲ್ಲಿ ಯಾವುದೇ ಕಂಪ್ನಿನ ನಾವು ಪ್ರಮೋಟ್ ಮಾಡ್ತಾ ಇಲ್ಲ, ಪರ್ಟಿಕ್ಯುಲರ್ ಕಂಪ್ನಿಯಾಗಿ ಯಾವುದೂ ಹೇಳ್ತಾ ಇಲ್ಲ. ಇದರಲ್ಲಿ ನಮಗೆ ಫರ್ಟೇರಾ ಇದೆ, ಪ್ರಧಾನ್ ಇದೆ, ಅದನ್ನು ನಾವು ಬಳಸ್ಬೋದು. ಅದನ್ನು ಬಳಸೋದ್ರಿಂದ ನಮಗೆ ಮಣ್ಣಿನಲ್ಲಿ ವಿಶೇಷವಾಗಿರ್ತಕ್ಕಂಥ ಈ ಕೀಟಗಳು ಮತ್ತು ವರ್ಮ್ಸ್ ಏನಿದೆ, ಮತ್ತು ಕ್ಷಮಿಸಿ ಇರುವೆ ಇರ್ಬೋದು, ಗೆದ್ದಲು ಇರ್ಬೋದು, ಅಂದರೆ ನಮಗೆ ಶುಂಠಿ ಏನು ಹಾನಿ ಮಾಡ್ತಕ್ಕಂಥ ಕೀಟಗಳೇನಿದೆ ಅದಕ್ಕೆಲ್ಲ ಇದು ನಮಗೆ ಪರಿಹಾರವಾಗಿ ಕೆಲಸ ಮಾಡುತ್ತೆ. ಇದನ್ನು ನಾಲ್ಕು ಕೆ ಜಿಯಷ್ಟು ಒಂದು ಎಕರೆಗೆ ನಾವು ಬಳಸಬೇಕು. ಅದರ ಜೊತೆಗೆ ನಾವು ಒಂದು ಇಪ್ಪತ್ತು ಕೆ ಜಿಯಷ್ಟು ಹ್ಯೂಮಿಕ್ ಆಸಿಡ್ ಯುಕ್ತ ಸೀವೀಡನ್ನು ಉಪಯೋಗಿಸಬೇಕು. ಹ್ಯೂಮಿಕ್ ಆಸಿಡ್ ಯುಕ್ತ ಸೀವೀಡನ್ನು ನಾವು ಉಪಯೋಗಿಸ್ಬೇಕು ಸ್ನೇಹಿತರೆ. ಇದರ ಜೊತೆಗೆ ನಾನು ಮೊದಲೇ ತಿಳಿಸಿದಂತೆ ಬೇವಿನ ಹಿಂಡಿಯನ್ನು ಇಲ್ಲಿ ಬೇಕಾದರೂ ಉಪಯೋಗಿಸ್ಕೋಬೋದು, ನಾವು ಸಾವಯವ ಗೊಬ್ಬರದ ಜೊತೆಗೆ ಬೇಕಾದರೂ ಅದನ್ನು ಸೇರಿಸಿ ಉಪಯೋಗಿಸ್ಕೋಬೋದು. ಅಥವಾ ಇಲ್ಲಿ ಸಹಿತ ನಾವು ಒಂದು ಆರರಿಂದ ಎಂಟು ಕ್ವಿಂಟಾಲ್ ಅಷ್ಟು ನಾವು ಒಂದು ಎಕರೆಗೆ ನಾವು ಬಳಸ್ಬೋದು. ಇಲ್ಲಿ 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 ತನಕ ತಿಳಿಸಿದ ಎಲ್ಲ ಪ್ರಮಾಣಗಳು ಒಂದು ಎಕರೆ ಶುಂಠಿಯ ನಾಟಿಗೆ ಬಿತ್ತನೆಗೆ ನಾವು ಮಣ್ಣಿನಲ್ಲಿ ಸೇರಿಸಬೇಕಾದಂಥ ಪೋಷಕಾಂಶಗಳು. ಇದು ಅತ್ಯುತ್ತಮವಾದ ಒಂದು ಸರಳೀಕೃತವಾಗಿರ್ತಕ್ಕಂಥ ವ್ಯವಸ್ಥೆನಲ್ಲಿದೆ. ಇದು ಅತ್ಯಂತ ಹೆಚ್ಚಿನ ಪೋಷಕಾಂಶವನ್ನು ಒದಗಿಸುತ್ತೆ. ಅತ್ಯಂತ ನಿಮಗೆ ಅಫೋರ್ಡಬಲ್ ಅಂತ ಏನು ಹೇಳ್ತೇವೆ ನಾವು, ಸರಿಯಾದ ಪ್ರಮಾಣದಲ್ಲಿ ಖರ್ಚು ಬರುತ್ತೆ. ಇದರಲ್ಲಿ ತುಂಬ ದೊಡ್ಡ ಪ್ರಮಾಣದ ಖರ್ಚು ಬರೋದಿಲ್ಲ. ಹಾಗಾಗಿ ತಾವುಗಳು ಇದನ್ನೆಲ್ಲ ಗಮನಿಸಿ ಅದನ್ನು ಚಾಚು ತಪ್ಪದೆ ಪಾಲಿಸುವ ಮೂಲಕ ಒಳ್ಳೆಯ ಇಳುವರಿ, ರೋಗ ಮುಕ್ತ ಶುಂಠಿಯನ್ನು ಬೆಳೆಯೋದ್ರ ಕಡೆ ಗಮನ ಕೊಡಬೇಕಂತ ನಾನು ಕೇಳ್ಕೊಳ್ತೀನಿ ಸ್ನೇಹಿತರೆ. ನಿಮಗೆ ಯಾವುದೇ ರೀತಿಯ ಅನುಮಾನಗಳು, ಸಂದೇಹಗಳು ಅಥವಾ ಯಾವುದ್ರ ಬಗ್ಗೆ ಆದರೂ ಹೆಚ್ಚಿನ ವಿವರಗಳು ಬೇಕಾದರೆ ಕಾಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಕಾಮೆಂಟ್ಸ್ ಮಾಡಿ. ತಾವು ಎಷ್ಟು ಹೆಚ್ಚು ಕಾಮೆಂಟ್ಸ್ ಮಾಡ್ತೀರೋ ಅಷ್ಟು ಹೆಚ್ಚು ರೈತರಿಗೆ ಇದು ತಲುಪತ್ತೆ. ಮತ್ತು ಈಗಾಗಲೇ ನಮ್ಮ ನಮಗೆ ಒಂದಷ್ಟು ಜನ ರೈತರು ವೈಯಕ್ತಿಕ ಮಾರ್ಗದರ್ಶನಕ್ಕೆ ಸಂಪರ್ಕಿಸಿದ್ದಾರೆ. ನಾವು ಅವ್ರಿಗೆ ವೈಯಕ್ತಿಕ ಮಾರ್ಗದರ್ಶನಗಳನ್ನು ಸಹಿತ ಕೊಡ್ತಾ ಇದ್ದೇವೆ. ಯೂಟ್ಯೂಬಲ್ಲಿ ನಿಮಗೆ ನಿರಂತರವಾಗಿ ನಾವು ಸರಣಿ ವಿಡಿಯೋಗಳನ್ನು ಮಾಡ್ತಾ ಹೋಗ್ತೇವೆ. ಕಳೆದ ವರ್ಷ ಮಾಡಿದ ಹಾಗೆ ಯೂಟ್ಯೂಬಲ್ಲಿ ನಾವು ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾ ಹೋಗ್ತೇವೆ. ತೀರಾ ವೈಯಕ್ತಿಕವಾಗಿ ತೀರಾ ಹೊಸಬರಿದ್ದಾರೆ, ತೀರಾ ಅವರು ಮಾತ್ರ ದಯವಿಟ್ಟು ನಮಗೆ ಸಂಪರ್ಕ ಮಾಡಬಹುದು. ನಮ್ಮ ನಂಬರ್ಗಳನ್ನು ನಾನು ಸ್ಕ್ರೋಲ್ ಮಾಡ್ತಾ ಇರ್ತೀನಿ ವಿಡಿಯೋ ಮಧ್ಯದಲ್ಲಿ, ಅದನ್ನು ತಗೊಳ್ಳೋದ್ರ ಮೂಲಕ ತಾವು ಸಂಪರ್ಕಿಸಿ ಇನ್ನೂ ಹೆಚ್ಚಿನ ಮಾರ್ಗದರ್ಶನ, ಸಲಹೆ, ಸೂಚನೆಗಳನ್ನು ಪಡೆದುಕೋಬಹುದು ಸ್ನೇಹಿತರೆ. ಪ್ರತಿ ವಿಡಿಯೋದಲ್ಲೂ ಇರೋ ಹಾಗೆ ಇವತ್ತಿನ ವಿಡಿಯೋದಲ್ಲೂ ಸೂಪರ್ ಮಿನಿಟ್ ಇದೆ. ಈಗ ಸ್ನೇಹಿತರೆ, ಎಂದಿನ ಹಾಗೆ ಇವತ್ತಿನ ವಿಡಿಯೋದಲ್ಲೂ ಸೂಪರ್ ಮಿನಿಟ್ ಇದೆ. ಯಾವೆಲ್ಲ ಸಬ್ಸ್ಕ್ರೈಬರ್ಸ್ ನಮಗೆ ಸಪೋರ್ಟ್ ಮಾಡಿದರೆ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಎಲ್ಲ ಯಾವೆಲ್ಲ ವೀಕ್ಷಕರು ಇಲ್ಲಿಯವರೆಗೂ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಸಪೋರ್ಟ್ ಮಾಡಿ ಸ್ನೇಹಿತರೆ. ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ನಾವು ವಿಷಯ ತಗೊಂಡಿರೋದು ಬಿತ್ತನೆಗೆ ಮಣ್ಣಿಗೆ ಸೇರಿಸಬೇಕಾದ ಪೋಷಕಾಂಶಗಳು ಅಂತಿದೆ. ಅದರ ಮೇಲೇ ವಿಷಯ ಇದೆ. ಅದರಲ್ಲಿ ಮೆಗ್ನೀಷಿಯಂ ಮತ್ತು ಸಲ್ಫರ್ ಬಗ್ಗೆ ಇದೆ. ಒಂದಷ್ಟು ಜನ ನಮ್ಮ ಸ್ನೇಹಿತರಿಗೆ ಈಗಾಗಲೇ ಗೊತ್ತಾಗಿರುತ್ತೆ ಮೆಗ್ನೀಷಿಯಂ ಮತ್ತು ಸಲ್ಫರ್ ಬಗ್ಗೆ ಮಾತಾಡ್ತಿದ್ದಾರೆ ಅಂತ ಹೇಳಿದ್ರೆ ಇವರು ಒಂದು ಡೋಲೋಮೈಟ್ ಬಗ್ಗೆ ಮಾತಾಡ್ತಾರೆ, ಇಲ್ಲ ಅಂದರೆ ಜಿಪ್ಸಮ್ ಬಗ್ಗೆ ಮಾತಾಡ್ತಾರೆ. ಹಾಂ ಸ್ನೇಹಿತರೆ, ಖಂಡಿತವಾಗ್ಲೂ ಅದು ಸರಿ ಇದೆ ನಿಮ್ಮ ಊಹೆ. ಇದರಲ್ಲಿ ವಿಶೇಷವಾಗಿ ಯಾಕೆ ತೊಗೊಂಡಿದ್ದೇವೆ ಇವತ್ತು ಸೂಪರ್ ಮಿನಿಟಲ್ಲಿ ಅಂತ ಹೇಳಿದ್ರೆ, soil test soil test soil test soil ಟೆಸ್ಟಿನ report, ಅದರ ಅನಾಲಿಸಿಸು, ಅದರಲ್ಲಿರೋದು ಏನೇನು ಬಂದಿದೆ ಸಾಯಿಲ್ ಟೆಸ್ಟಲ್ಲಿ, ನಮಗೆ ನೈಟ್ರೋಜನ್ ಏನು ಬಂದಿದೆ, ಫಾಸ್ಫರಸ್ ಏನು ಬಂದಿದೆ, ಪೊಟ್ಯಾಶ್ ಏನು ಬಂದಿದೆ, ಕ್ಯಾಲ್ಸಿಯಂ ಮೆಗ್ನೀಷಿಯಂ ಸಲ್ಫರ್ ಎಷ್ಟು ಬಂದಿದೆ, ಮೈಕ್ರೋನ್ಯೂಟ್ರಿಯೆಂಟ್ಗಳು ಏನು ಬಂದಿದೆ, ಅದರ ಮೇಲೆ ನಿರ್ಧಾರಿತವಾಗಿಯೇ ನಾವು ಪ್ರತಿಯೊಂದರದ್ದು ಪ್ರಮಾಣವನ್ನು ನಾವು ನಿಗದಿ ಮಾಡಬೇಕು ಅನ್ನೋದು ಪ್ರಶ್ನೆ. ಒಂದು ಎಕರೆಗೆ ಎಷ್ಟು ಹಾಕಬೇಕು, ಜಿಪ್ಸಮನ್ನು ಒಂದು ಎಕರೆಗೆ ಎಷ್ಟು ಹಾಕಬೇಕು, ಇದನ್ನು ನಾವು ಸರಿಯಾಗಿ ತಿಳ್ಕೊಬೇಕಂದ್ರೆ ಸಾಯಿಲ್ ಟೆಸ್ಟ್ನ ರಿಪೋರ್ಟನ್ನು ಸರಿಯಾಗಿ ಅನಲೈಸ್ ಮಾಡೋದ್ರ ಮೂಲಕ ನಾವು ತಿಳ್ಕೊಬೋದು. ಯಾಕೆ ಅಂತ ಹೇಳಿದ್ರೆ ಡೋಲೋಮೈಟು ನಮಗೆ ಕ್ಯಾಲ್ಸಿಯಂ ಮತ್ತು ಮೆಗ್ನೀಷಿಯಮ್ ಇಂದ ಸೇರಲ್ಪಟ್ಟಿದೆ, ಜಿಪ್ಸಮ್ ನಮಗೆ ಕ್ಯಾಲ್ಸಿಯಂ ಮತ್ತು ಸಲ್ಫರ್ ಇಂದ ಸೇರಲ್ಪಟ್ಟಿದೆ. ಈಗ ಇಲ್ಲಿ ಆಗ್ತಿರೋ ಸಮಸ್ಯೆ ಏನಂದ್ರೆ ಪ್ರಮಾಣ ನಿರ್ಧಾರ ಮಾಡಲಿಕ್ಕೆ ಇದರ ಪ್ರಮಾಣ ನಾವು ಸರಿಯಾಗಿ ತಿಳ್ಕೊಂಡಾಗ ಮಾತ್ರ ನಮ್ಮ ಸಾಯಿಲಲ್ಲಿ ಎಷ್ಟಿದೆ ಅನ್ನೋದನ್ನ ಸರಿಯಾಗಿ ತಿಳ್ಕೊಂಡು ಅಂದಾಜಿಸಿ ನಾವು ಇದನ್ನ ನಿರ್ಧಾರ ಮಾಡಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ನಾವು ಸ ನಾವು ಕೃಷಿ ಮಾಡುವಾಗ ನಾವು ಇನಿಷಿಯಲ್ ಡೇಸಲ್ಲಿ ನಾವು ಕಂಡುಕೊಂಡಿದ್ದೇನೆಂದ್ರೆ, ಯಾರನ್ನಾದ್ರೂ ಕೇಳಿದ್ರೆ ಇಷ್ಟನ್ನು ಹಾಕಿ, ಮತ್ತೊಬ್ಬರು ಕೇಳಿದ್ರೆ ಅಷ್ಟನ್ನು ಹಾಕಿ, ಇನ್ನೊಬ್ರು ಕೇಳಿದ್ರೆ ಇನ್ನೊಂದಷ್ಟನ್ನು ಹಾಕಿ ಅಂತ ಹೇಳ್ತಾ ಇದ್ರು. ಎಲ್ಲರೂ ಕಾಮನ್ ಆಗಿ ಉತ್ತರ ಕೊಡ್ತಾ ಇರಲಿಲ್ಲ. ಕಾರಣಗಳು ವಿವಿಧವಿದೆ, ಇಲ್ಲ ಅಂತಿಲ್ಲ. ಹಾಗಾಗಿನೇ ನಾವು ಇದನ್ನ ಸಾಯಿಲ್ ಟೆಸ್ಟಿಗೆ ಆಧಾರಿತವಾಗಿ ಮಾಡಬೇಕು. ಹಾಗೆ ಮಾಡಿದ್ರೆ ಮಾತ್ರ ನಮಗೆ ನಿರೀಕ್ಷಿತ ಪರಿಣಾಮ ಫಲಿತಾಂಶಗಳು ದೊರಕತ್ತೆ. ಇಲ್ಲ ಅಂತ ಹೇಳಿದ್ರೆ ಟಾಕ್ಸಿಟಿ ಆಗೋ ಪ್ರಮೇಯ ಇದೆ. ಮ್ಯಾಗ್ನೀಷಿಯಂ ಟಾಕ್ಸಿಟಿ ಆದ್ರೆ ಏನಾಗುತ್ತೆ ಅಂತ ನಾವು ಗೂಗಲ್ ಮಾಡ್ಬೋದು, ಸಲ್ಫರ್ ಟಾಕ್ಸಿಟಿ ಆದ್ರೆ ಏನಾಗುತ್ತೆ ಅಂತ ಗೂಗಲ್ ಮಾಡ್ಬೋದು. ಅದರ ಜೊತೆಗೆ ಅನಾವಶ್ಯಕ ಹಣದ ದುಂದು ವೆಚ್ಚ ಆಗ್ತದೆ ನಮಗೆ. ದುಂದು ವೆಚ್ಚ ಅಂತ ಹೇಳಿದ್ರೆ ಉಪಯೋಗ ಇಲ್ದಿರೋದು ಮಾಡೋ ವೆಚ್ಚ ದುಡ್ಡು ವೆಚ್ಚ ಅಂತ ಹೇಳಿ. ನಮ್ಮ ಮೂಲ ಉದ್ದೇಶ ಏನಿದೆ, ಅತಿ ಕಡಿಮೆ ಖರ್ಚಿನಲ್ಲಿ ಅತಿ ಹೆಚ್ಚು ಇಳುವರಿ ಪಡೆಯೋದು. ಅದಕ್ಕೆ ಇದು ನಮಗೆ ಅನ್ವಯ ಆಗುತ್ತೆ. ಹಾಗಾಗಿ ದಯವಿಟ್ಟು ನಾವು ಮಣ್ಣು ಟೆಸ್ಟ್ ಏನಿದೆ, ಸಾಯಿಲ್ ಟೆಸ್ಟ್ ಏನಿದೆ, ಮಣ್ಣು ಪರೀಕ್ಷೆ, ಅದರ ರಿಪೋರ್ಟು, ಅದರ ಅನಾಲಿಸಿಸು, ಅದರ ಮೇಲೇನೆ ಒಳಸುರಿಗಳನ್ನು ಮಾಡೋದನ್ನ ನಾವು ಅರ್ಥೈಸ್ಕೊಳ್ಳೋಣ, ಕಲ್ತ್ಕೊಳ್ಳೋಣ. ಅಥವಾ ನಮಗೆ ಸಾಯಿಲ್ ಟೆಸ್ಟ್ ರಿಪೋರ್ಟನ್ನು ಅನಲೈಸ್ ಮಾಡ್ಲಿಕ್ಕೆ ಬರ್ತಾ ಇಲ್ಲ ಅಂದ್ರೆ ಅದನ್ನು ನಾವು ತಜ್ಞರಿಂದ, ಮಾಹಿತಿ ಉಳ್ಳವರಿಂದ ಮಾರ್ಗದರ್ಶನ, ಸಲಹೆ, ಸೂಚನೆ ತಗೊಂಡು ನಾವು ಶುಂಠಿ ಕೃಷಿಯನ್ನು ಮುಂದುವರ್ಸೋಣ ಸ್ನೇಹಿತರೆ. ಇವತ್ತು ನಮಗೆ ಈ ವರ್ಷದ ಮೊದಲ ಮಳೆ ಆಗ್ತಿದೆ, ತುಂಬಾ ಸಂತೋಷ ಆಗ್ತಾ ಇದೆ. ಸಾಕಷ್ಟು ಸಮಯ ಸಾಕಷ್ಟು ಜಾಗಗಳಲ್ಲೂ ಮಳೆ ಆಗಿದೆ. ಇಷ್ಟು ವಿಷಯಗಳನ್ನು ತಿಳಿಸ್ತಾ ಇದು ನಿಮ್ಮ ಕೃಷ್ಣ, ಕೃಷಿ ವಿತ್ ಕೃಷ್ಣ ಚಾನಲ್ನಿಂದ ಸೈನಿಂಗ್ ಆಫ್ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.